ಹಂಗೆ ಹಂಗೆ ಇಲ್ಲಿ ನೋಡಿ ಎಲ್ಲ.
ಸರ್ ಇಲ್ಲಿ ನೋಡಿ, ನಾಗಣ್ಣ ಒಂಚೂರು ಮೇಲೆ ಹತ್ಬೇಕು.
ಆಮೇಲೆ ತೆಗಿತಾರೆ.
ಅವನೇ ಚೆನ್ನಾಗಿ ಬಂದಿರೋದು.
ಭೂಗೋಳದಲ್ಲಿ ಹೆಸರು ಇದೆ, ಲೋಕವೇ ಮೆಚ್ಚುವಂತ ಗೀತೆಯು ಇಲ್ಲಿ ಇದೆ. ವಂದೇ ಮಾತರಂ ಎಂಬ ನಾಮದ ಗಂಧವಿದೆ, ನುಡಿಯೆಲ್ಲ ಮನೆ ಧನ್ಯರ ಶೌರ್ಯ ಮೆರೆದ ದಿನ.
ಹಲೋ, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯ ಬೆಂಗಳೂರು. ಈಗ ಕಾರ್ಯಕ್ರಮ ಪ್ರಾರಂಭವಾಗ
ಇಲ್ಲಿ ಜಾಸ್ತಿ ಹತ್ತುತ್ತಾ ಇದೆ. ತೆಗ್ದಿದ್ದೀನಿ.
ಈಗ ರಾಷ್ಟ್ರಗೀತೆ. ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे। बोलो भारत माता की बोलो भारत माता की जवान जय जवान।
भारत माता की, भारत माता की, वंदे वंदे भारत माता की।
ತಾವೆಲ್ಲ ಯಾರು ಉಪಸ್ಥಿತ ಬಂಧುಗಳಿದ್ದೀರಿ, ರಾಷ್ಟ್ರೀಯರಿದ್ದೀರಿ, ತಮ್ಮೆಲ್ಲರಿಗೂ ಕೂಡ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿವಸದ ಶುಭಾಶಯಗಳನ್ನ ಮೊದಲಿಗೆ ನಾನು ಹೇಳಲಿಕ್ಕೆ ಇಚ್ಛಪಡ್ತೇನೆ. ನನ್ನ ಬದುಕಿನಲ್ಲಿ ವಿದ್ಯಾರ್ಥಿ ಜೀವನ ಮುಗಿದ ನಂತರ ಎಲ್ಲೆಲ್ಲಿ ನಾನು ಮುಖ್ಯ ಭಾಷಣಕಾರನಾಗಿ ಸ್ವಾತಂತ್ರ್ಯದ ಉತ್ಸವಗಳಿಗೆ ಹೋಗಿದ್ದೆ. ನಾನು ಉತ್ಪ್ರೇಕ್ಷೆಗಾಗಿ ಈ ಮಾತನ್ನ ಹೇಳ್ತಾ ಇಲ್ಲ. ನಾನು ಸರ್ಕಾರಿ ಕಾರ್ಯಕ್ರಮಗಳ ಮುಖ್ಯ ಭಾಷಣಕಾರನಾಗಿ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಅಥವಾ ಬೇರೆ ಬೇರೆ ಎಜುಕೇಶನ್ ಇನ್ಸ್ಟಿಟ್ಯೂಟ್ನ ಈ ಸ್ವಾತಂತ್ರ್ಯದ ಅತಿಯ ದಿನಾಚರಣೆಯ ಅತಿಥಿಯಾಗಿ ಹೋಗಿದ್ದೆ. ನನ್ನ ಬದುಕಿನಲ್ಲಿ ನಾನು ಪಾಲ್ಗೊಂಡ ಎಲ್ಲ ಸ್ವಾತಂತ್ರ್ಯ ಉತ್ಸವದ ದಿನಾಚರಣೆಯ ಸಂಭ್ರಮಗಳಿಗಿಂತ ಇವತ್ತಿನ ಕಾರ್ಯಕ್ರಮ ನನ್ನ ಬದುಕಿನ ಅತ್ಯಂತ ಅವಿಸ್ಮರಣೀಯವಾದದ್ದು ಅಂತ ನನಗೆ ಅನ್ನಿಸ್ತಾ ಇದೆ. ಕಾರಣ ಇಷ್ಟೇ, ಇಲ್ಲಿ ನಿಜವಾದ ಭಾರತವನ್ನ ನಾನು ನೋಡಿದೆ. ಇಲ್ಲಿ ನಿಜವಾದ ಭಾರತ, ಒಟ್ಟು ಭಾರತವನ್ನ ನೋಡ್ಲಿಕ್ಕೆ ಸಾಧ್ಯ ಆಯಿತು. ಸರ್ಕಾರಿ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳ, ಸರ್ಕಾರದ ಇಲಾಖೆಯ ಒತ್ತಡದ ಕಾರಣಕ್ಕಾಗಿ ಸ್ವಾತಂತ್ರ್ಯದ ದಿವಸವನ್ನ ಕೇವಲ ಔಪಚಾರಿಕವಾಗಿ ಆಚರಿಸಿ ಉಳಿದ ಸಮಯವನ್ನ ಬೇರೆ ಬೇರೆ ಅವರ ಫ್ರೀ ಶೆಡ್ಯೂಲ್ ಅನ್ನ ಮಾಡಿಕೊಂಡು ಪೂರ್ವ ನಿರ್ಧಾರಿತ ಕಾರ್ಯಕ್ರಮಗಳಿಗೆ ತೆರಳುವುದನ್ನು ನಾನು ಗಮನಿಸಿದ್ದೇನೆ. ಇನ್ನು ಎಜುಕೇಶನ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಆಗುವ ಕಾರ್ಯಕ್ರಮಗಳಲ್ಲಿ ಮಕ್ಕಳಿಗೆ ಶಿಕ್ಷಕರ ಒತ್ತಡ ಇರ್ತದೆ. ನೀನು ಬಿಳಿ ಬಟ್ಟೆನೆ ಹಾಕೋ ಬರ್ಬೇಕು, ಅದಕ್ಕೆ ಬ್ಯಾಂಡ್ ಹಾಕೋ ಬರ್ಬೇಕು, ಆ ರೀತಿಯ ಒಂದು ಒತ್ತಡವನ್ನು ನಾವು ಕಾಣ್ತೇವೆ. ನನಗೆ ನಿಜವಾಗ್ಲೂ ಇಲ್ಲಿ ಸ್ವಾತಂತ್ರ್ಯದ ಲಕ್ಷಾಂತರ ಜನ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ಮಾಡಿದವರ ರಕ್ತದ ಘಾಟು ನನಗೆ ಇಲ್ಲಿ ನಿಜವಾಗ್ಲೂ ಕೇಳಿಸ್ತು. ಕಾರಣ ಏನಂದ್ರೆ ಇಲ್ಲಿ ಯಾರಿಲ್ಲ ಅಂತಿಲ್ಲ, ಇಲ್ಲಿ ಎಲ್ಲ ಬಂಧುಗಳು, ಎಲ್ಲ ಸಮಾಜದ ಬಂಧುಗಳು, ಎಲ್ಲ ಧರ್ಮ ಮತ್ತು ಮತದ ಬಂಧುಗಳು, ಹಿರಿಯರು, ಮಕ್ಕಳು, ಅಂದ್ರೆ ಪೂರ್ಣ ಭಾರತ ಏನಿರ್ಬೇಕಾಗಿತ್ತೋ ಅದು ಇದೆ. ಇದು ಔಪಚಾರಿಕವಾದ ಕಾರ್ಯಕ್ರಮ ಅಲ್ಲ, ಯಾವುದೇ ಒತ್ತಡ ಇಲ್ಲ ಇಲ್ಲಿ. ಇಲ್ಲಿ ಯಾರಿಗೂ ಕೂಡ ಬಲವಂತ ಮಾಡುವ ಅಬ್ಲಿಗೇಟರಿ ಇಲ್ಲ. ಆದ್ರೆ ನಿಜವಾದ ಸ್ವಾತಂತ್ರ್ಯದ ದಿನವನ್ನ ಆಚರಣೆ ಮಾಡ್ಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೀಯಲ್ಲ, ಇದೊಂದು ಪರಂಪರೆಯನ್ನು ನೀವು ಕಟ್ಕೊಟ್ಟಿದ್ದೀರಲ್ಲ, ಇದು ಈ ಭಾಗಕ್ಕಲ್ಲ ಇಡೀ ಮೈಸೂರಿಗೆ ಮಾದರಿ ಆಗ್ಬೇಕು ಅಂತ ನಾನು ಭಾವಿಸ್ತೇನೆ. ಆತ್ಮೀಯರೇ, ಎಪ್ಪತ್ತೊಂಬತ್ತು ವರ್ಷಗಳ ಸ್ವಾತಂತ್ರ್ಯದ ಈ ಸುಸಂದರ್ಭದಲ್ಲಿ ಹಿಂದೆಂದಿಗಿಂತಲೂ ಭಾರತ, ಭಾರತೀಯರು ಅತ್ಯಂತ ಹೆಮ್ಮೆ ಪಡುವ ಸ್ಥಿತಿಯಲ್ಲಿ ನಾವಿದ್ದೇವೆ. ಯಾರಿಗೆ ಪರತಂತ್ರ ಗೊತ್ತಿಲ್ವೋ ಅವರು ಸ್ವಾತಂತ್ರ್ಯವನ್ನ ಸರಿಯಾಗಿ ಅರ್ಥೈಸಿಕೊಳ್ಳಲಾರರು. ಯಾರಿಗೆ ಪರತಂತ್ರದ ಅಪಮಾನ ಗೊತ್ತಿಲ್ವೋ ಅವರು ಸ್ವಾತಂತ್ರ್ಯವನ್ನು ಹೆಚ್ಚಾಗಿ ಪ್ರೀತಿಸಲಾರರು. ಯಾರಿಗೆ ಪರತಂತ್ರದ ದೌರ್ಜನ್ಯ ಗೊತ್ತಿಲ್ವೋ ಅವರು ಸ್ವಾತಂತ್ರ್ಯದ ಬಗ್ಗೆ ಹೆಮ್ಮೆಯನ್ನ, ಅಭಿಮಾನವನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಪರತಂತ್ರ ಮತ್ತು ಸ್ವಾತಂತ್ರ್ಯದ ನಡುವೆ ಕೇವಲ ಪದಗಳ ವ್ಯತ್ಯಾಸ ಅದಲ್ಲ, ಶತಮಾನಗಳ ಕಾಲದ ಅಂತರ ಇದೆ. ನಾವೆಲ್ಲ ಎಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ಸ್ವಾತಂತ್ರ್ಯ ಬಂತು ಹೇಳ್ತಾ ಇದ್ದೀವಿ. ಭಾರತ ಈ ನೆಲ ಒಂದು ಸಾವಿರ ವರ್ಷಗಳಿಂದ ಸಂಘರ್ಷದ ಹಾದಿಯನ್ನ ತುಳಿದು ಒಂದು ಸಾವಿರ ವರ್ಷಗಳ ನಂತರವೂ, ಅಂದ್ರೆ ಒಂದು ಸಾವಿರ ವರ್ಷ ಎಲ್ಲ ಮಾದರಿಯ ವಿದೇಶಿ ಆಕ್ರಮಣಗಳು, ಸಂಘರ್ಷಗಳ ನಂತರವೂ ಭಾರತ ಭಾರತವಾಗಿ ಉಳಿದದ್ದು. ಒಂದು ದೇಶ ತನ್ನ ಮೂಲ ಸ್ವತ್ವವನ್ನು ಉಳಿಸಿಕೊಂಡದ್ದು ಜಗತ್ತಿನಲ್ಲಿ ಭಾರತ ಮಾತ್ರ. ಯಾವುದೇ ಒಂದು ರಾಷ್ಟ್ರ ತನ್ನ ಮೇಲೆ ಆಗುವ ಆದ ದಾಳಿಗಳಿಂದ ತನ್ನ ಮೂಲ ಸಂಸ್ಕೃತಿಯನ್ನು ಕಳೆದುಕೊಂಡ ಉದಾಹರಣೆಗಳನ್ನು ನಾವು ನೋಡ್ತೇವೆ. ವಿಘಟಿತವಾಗಿ ಮತ್ತೆ ಮರುಸಂಘಟಿತವಾಗುವ ದೇಶ ತನ್ನ ನೈಜತೆಯನ್ನ, ಆಂತರಿಕ ಗುಣಲಕ್ಷಣಗಳನ್ನ, ನೆಲದ ಧರ್ಮಗಳನ್ನ ಭಿನ್ನವಾಗಿ ನೋಡಿದ ಕಟ್ಟಿಕೊಂಡಂತ ಉದಾಹರಣೆಗಳನ್ನು ನೋಡ್ತೇವೆ. ಆದ್ರೆ ಭಾರತ ಮಾತ್ರ ತನ್ನ ಮೂಲ ಹೇಗಿತ್ತೋ ಹಾಗೆ ಉಳಿದಿದೆ. ಅದಕ್ಕೆ ಕಾರಣ ವಿಭಿನ್ನತೆಯಲ್ಲಿ ಏಕತೆಯನ್ನ ಬಯಸುವಂತ ಈ ನೆಲದ ಗುಣಧರ್ಮ.